ಒಂದು ಕಾರ್ಯಕ್ರಮನ ಮಾಡ್ತೇವೆ. ದಯಮಾಡಿ ನಾವೆಲ್ಲರೂ ಪತ್ರಿಕಾಗೋಷ್ಠಿಯ ಏನು ನಾವು ಉದ್ದೇಶ ಮಾತಾಡಿದ್ದೀವಿ, ದಯಮಾಡಿ ಆ, ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕು, ಜೊತೆಗೆ ತಮ್ಮ ಮಾಧ್ಯಮದಲ್ಲಿ ಪ್ರಕಟಿಸ್ಬೇಕಂತೇಳಿ ನಾವೊಂದು ಇದು ಸಂದರ್ಭದಲ್ಲಿ ಇದೇ ಪತ್ರಿಕಾಗೋಷ್ಠಿಯಲ್ಲಿ ಗೌತಮ್ ವೆಂಕಿ ರಾಜ್ಯಾಧ್ಯಕ್ಷರು ಭೋವಿ ಸಂಘರ್ಷ ಸಮಿತಿ ಹಾಗೆ ಭೋವಿ ಜನಾಂಗ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಂಗಮೇಶ್ ಇದ್ದಾರೆ, ಹಾಗೆ ಹಲವಾರು ಮುಖಂಡರುಗಳು ಇದ್ದಾರೆ. ಅದನ್ನು ಈ ಗೋಷ್ಠಿಯಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ಅಂತೇಳಿ ಗೌತಮ್ ವೆಂಕಿ ಅವರಿಗೆ ಹೇಳ್ತೇನೆ.
ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನಮ್ಮ ಪತ್ರಿಕೆಗೋಷ್ಠಿಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ನಾವು ಕರ್ನಾಟಕದಲ್ಲಿ ಭೋವಿ ಜನಾಂಗ ಕರ್ನಾಟಕದ ಉದ್ದ ಅಗಲಕ್ಕೂ ದುಡಿಮೆ ಹೊರತು ದುಡಿದು ದುಡಿದು ದುಡಿಮೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ನಮ್ಮ ಸಮುದಾಯದ ತುಂಬ ಕೊಡುಗೆಗಳಿದೆ. ನಾವು ದುಡಿತಾ ಬಿಟ್ಟರೆ ನಾವು ಸಂಪಾದನೆ ಆಗಲಿ, ಆಸ್ತಿಯಲ್ಲಾಗಲಿ, ಮತ್ತು ರಾಜಕೀಯವಾಗಿ ಅಧಿಕಾರಿ ಸಹಾಯ ಅಧಿಕಾರಿಗಳಾಗಿ ಯಾವುದು ಹೆಚ್ಚಿಗೆ ಬೆಳವಣಿಗೆ ಆಗಿಲ್ಲ. ಕೆಲವಷ್ಟೇ ಬೆಳಗ್ಗೆ ಬೆಳವಣಿಗೆ ಕೆಲವಷ್ಟೇ ಜನ ಇವತ್ತು ಬೆಳಕಿಗೆ ಬಂದಿದ್ದಾರೆ. ಅವರು ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಇತ್ತೀಚೆಗೆ ಬಂದಿದ್ದಾರೆ. ಸಾವಿರಾರು ವರ್ಷಗಳಿಂದ ನಾವು ಯಾವುದು ಬೆಳವಣಿಗೆ ಆಗಿಲ್ಲ. ಇವತ್ತು ನಾವು ಮುಂದುವರೆದ ಜನಾಂಗ ಅಂತ ಹೇಳಿ ನಮ್ಮನ್ನ ಗುರುತಿಸಿದ್ದಾರೆ ಕರ್ನಾಟಕ ಸರ್ಕಾರ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಒಳ ಮೀಸಲಾತಿಯಲ್ಲಿ ನಮಗೆ ಅನ್ಯಾಯ ಆಗಿದೆ. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಜನಾಂಗ ಎರಡ್ ಸಾವಿರ ಹನ್ನೊಂದರಲ್ಲಿ ಹನ್ನೊಂದು ಲಕ್ಷ ಹತ್ತೊಂಬತ್ತು ಸಾವಿರದ ನೂರ ಮೂವತ್ತೈದು ಜನಸಂಖ್ಯೆ ತೋರಿಸಿದ್ರು ಸೆಂಟ್ರಲ್ ಗೌರ್ಮೆಂಟ್ ಜಾತಿ ಗಣತಿ ಜನಗಣತಿ ಮಾಡಿದಂಥ ಸಂದರ್ಭದಲ್ಲಿ. ಈಗ ರಾಜ್ಯ ಸರ್ಕಾರ ಈಗ ಜಾತಿ ಜನಗಣತಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಜನಸಂಖ್ಯೆ ಹನ್ನೊಂದು ಲಕ್ಷ ಹದಿನೈದು ವರ್ಷ ಕಳೆದ ನಂತರ ಈಗ ಸರ್ವೆ ಮಾಡಿದ್ರಲ್ಲಿ ನಾಗಮೋಹನ್ ದಾಸ್ ಅವರ ಸರ್ವೆಯಲ್ಲಿ ಹನ್ನೊಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಜನ ಗುರುತಿಸಿದ್ದಾರೆ. ಒಂಬತ್ತುವರೆ ಸಾವಿರ ಜನನ ಇಡೀ ರಾಜ್ಯದಲ್ಲಿ ಗುರುತಿಸಿದ್ದಾರೆ. ಜೊತೆಗೆ ಒ ಬಿ ಸಿನಲ್ಲಿ ಎರಡು ಲಕ್ಷ ಜನ ಸೇರ್ಕೊಂಡಿದ್ದಾರೆ. ಅದನ್ನ ಯಾವುದೇ ರೀತಿಯಲ್ಲಿ ಪರಿಗಣಿಸಿಲ್ಲ, ಸರಿಯಾದ ರೀತಿಯಲ್ಲಿ ಸರ್ವೆ ಮಾಡಿಲ್ಲ. ನಮ್ಮ ಜನಾಂಗ ಗೂಳೆ ಹೋಗಂತ ಸಲ ಕೆಲಸಗಳ ಮೇಲೆ, ಬಂಡೆ ಕೆಲಸ, ಮಣ್ಣು ಕೆಲಸ ಮತ್ತೆ ಇತರೆ ಕೆಲಸಗಳ ಮೇಲೆ ಗೂಳೆ ಹೋಗಿರ್ತಾರೆ, ಬೇರೆ ಜಿಲ್ಲೆಗಳಿಗೆ, ಬೇರೆ ರಾಜ್ಯಗಳಿಗೆ ಹೋಗಿರ್ತಾರೆ. ಅಂತ ಸರ್ವ ಸಂದರ್ಭದಲ್ಲಿ ಸರ್ವೆ ಮಾಡಿದ್ದಾರೆ. ಸರಿಯಾದ ರೀತಿಯಲ್ಲಿ ನಮಗೆ ಸರ್ವೆ ಸರ್ವೆ ಆಗಿಲ್ಲ. ನಮ್ಮ ಲೆಕ್ಕಾಚಾರ ಇವಾಗ ನಮ್ಮ ಸರ್ವೆಗೆ ಇದು ಎರಡ್ ಸಾವಿರ ಹನ್ನೊಂದರಂತೆ ಈಗ ನೋಡಿದ್ರೆ ನಮ್ದು ಇಪ್ಪತ್ತೈದರಿಂದ ಮೂವತ್ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಲಕ್ಷದವರೆಗೂ ನಮ್ಮ ಸಮುದಾಯದ ಸಂಖ್ಯೆ ಇರಬೇಕಾಗಿತ್ತು. ನಮಗೆ ಯಾವ ರೀತಿ ಸರ್ವೆ ಮಾಡಿದ್ರು ಅಂತ ಗೊತ್ತಾಗ್ತಲ್ಲ. ಈ ಸರ್ವೆಯಲ್ಲಿ ನಮಗೆ ಭೋವಿ ಜನಾಂಗಕ್ಕೆ ತುಂಬಾ ಅನ್ಯಾಯ ಆಗಿದೆ. ಆ ಅನ್ಯಾಯನ ಖಂಡಿಸಿ ರಾಜ್ಯ ಸರ್ಕಾರದಲ್ಲಿ ಕೆಲವು.